ಸ್ನೇಹಿತರೆ, ಆರನೆಯ ತರಗತಿಯ ಮೂವತ್ತು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಗಣಿತ ಪ್ರಕಾಶ ಈ ಪುಸ್ತಕದಲ್ಲಿ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಪರಿಷ್ಕೃತವಾಗಿರ್ತಕ್ಕಂಥ ಭಾಗ ಒಂದರ ಪುಸ್ತಕದ ಅಧ್ಯಾಯ ಒಂದು ಗಣಿತದಲ್ಲಿ ವಿನ್ಯಾಸಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಪೇಜ್ ನಂಬರ್ ಎರಡು, ಮೂರು, ನಾಲ್ಕು, ಏಳು ಮತ್ತು ಒಂಬತ್ತರಲ್ಲಿ ಬರ್ತಕ್ಕಂಥ ಮಧ್ಯದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ತರ್ತಕ್ಕಂಥದ್ದು. ಈಗ ಅಧ್ಯಾಯ ಒಂದು ಗಣಿತದಲ್ಲಿ ವಿನ್ಯಾಸಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಪೇಜ್ ನಂಬರ್ ಎರಡರಲ್ಲಿ ಬರ್ತಕ್ಕಂಥ ಮಧ್ಯದ ಲೆಕ್ಕಗಳನ್ನು ನೋಡೋಣ. ಪೇಜ್ ನಂಬರ್ ಎರಡರಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಶ್ನೆ, ನಮ್ಮ ದೈನಂದಿನ ಜೀವನದಲ್ಲಿ ಗಣಿತವು ನಮಗೆ ಸಹಾಯ ಮಾಡುವ ಇತರೆ ಉದಾಹರಣೆಗಳನ್ನು ನೀವು ಯೋಚಿಸಬಲ್ಲಿರಾ? ಗೃಹ ಬಳಕೆಯ ವಸ್ತುಗಳು ವಿವಿಧ ಆಕಾರದಲ್ಲಿರ್ತಾವು, ಇಲ್ಲಿ ಗಣಿತ ಬಳಕೆ ಆಗ್ಯದ. ದೈನಂದಿನ ಜೀವನದಲ್ಲಿ ಬಳಸ್ತಕ್ಕಂಥ ಮೊಬೈಲ್ ಇದ್ದದ್ದು ಆಯತಾಕಾರ ಆಕಾರದಲ್ಲಿರ್ತಕ್ಕಂಥದ್ದು. ಮನೆಯಲ್ಲಿ ಬಳಕೆ ಮಾಡ್ತಕ್ಕಂಥ ಪಾತ್ರೆಗಳು ವಿವಿಧ ಆಕಾರದಲ್ಲಿ ಅದಾವ. ಅಂದ್ರೆ ಈ ರೀತಿ ನಾವು ಹಲವಾರು ಉದಾಹರಣೆಗಳನ್ನ ಕೊಡ್ಬೋದು. ನಾವು ತರಕಾರಿಗ ಹಣ್ಣವನ್ನ ಎಣಿಸಾಕ ನಾವು ಗಣಿತವನ್ನು ಬಳಕೆ ಮಾಡ್ಲಾಗ್ತದ. ಮನುಕುಲದ ಮುನ್ನಡೆಗೆ ಗಣಿತವು ಹೇಗೆ ಸಹಾಯ ಮಾಡಿದೆ? ವೈಜ್ಞಾನಿಕ ಪ್ರಯೋಗಗಳನ್ನ ಕೈಗೊಳ್ಳುವುದು, ನಮ್ಮ ಆರ್ಥಿಕತೆ ಮತ್ತು ಪ್ರಜಾಪ್ರಭುತ್ವವನ್ನು ನಡೆಸುವುದು, ಸೇತುವೆಗಳು, ಮನೆಗಳು ಅಥವಾ ಇತರ ಸಂಕೀರ್ಣ ವಿನ್ಯಾಸಗಳನ್ನು ನಿರ್ಮಿಸುವುದು, ಟಿವಿಗಳು, ಮೊಬೈಲ್ ಫೋನುಗಳು, ಕಂಪ್ಯೂಟರ್ಗಳು, ಬೈಸಿಕಲ್ಗಳು, ರೈಲುಗಳು, ಕಾರುಗಳು, ವಿಮಾನಗಳು, ಕ್ಯಾಲೆಂಡರ್ಗಳು, ಗಡಿಯಾರಗಳು ಇತ್ಯಾದಿ ತಯಾರಿಕೆಯಲ್ಲಿ ಗಣಿತ ಸಹಾಯ ಮಾಡಿದ. ಅಂದ್ರೆ ಮನುಕುಲ ಮುನ್ನಡೆ ಆಗ್ಬೇಕಾರ ಗಣಿತ ಸಹಾಯವಾಗ್ಯದ. ಪೇಜ್ ನಂಬರ್ ಮೂರರಲ್ಲಿ ಬರ್ತಕ್ಕಂಥ ಪ್ರಶ್ನೆ, ಕೋಷ್ಟಕ ಒಂದರಲ್ಲಿರ್ತಕ್ಕಂಥ ಪ್ರತಿ ಶ್ರೇಣಿ ವಿನ್ಯಾಸವನ್ನ ನೀವು ಗುರುತಿಸಬಲ್ಲಿರಾ? ನೋಡ್ರಿ, ಕೋಷ್ಟಕ ಒಂದರಲ್ಲಿರ್ತಕ್ಕಂಥ ಉದಾಹರಣೆ ನೋಡಿದಾಗ ಒಂದರ ಶ್ರೇಣಿ ಪಡೆದರು ಎಣಿಕೆ ಸಂಖ್ಯೆಗಳ ಶ್ರೇಣಿ, ಬೆಸಂಖ್ಯೆಗಳ ಶ್ರೇಣಿ, ಸಮಸಂಖ್ಯೆಗಳ ಶ್ರೇಣಿ, ತ್ರಿಕೋನ ಸಂಖ್ಯೆಗಳು, ವರ್ಗಗಳು, ಘನಸಂಖ್ಯೆಗಳು, ವಿರಹಂಕ ಸಂಖ್ಯೆಗಳು, ಎರಡರ ಘಾತಗಳು, ಮೂರರ ಘಾತಗಳು, ಹೀಗೆ ಕೋಷ್ಟಕದಲ್ಲಿರ್ತಕ್ಕಂಥ ಪ್ರತಿ ಶ್ರೇಣಿಯ ವಿನ್ಯಾಸವನ್ನು ಇಲ್ಲಿ ಗುರುತಿಸಬಹುದಾಗ್ಯದ.
ಇನ್ನು ಮುಂದಿನ ಪ್ರಶ್ನೆ, ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ ಒಂದರ ಪ್ರತಿ ಶ್ರೇಣಿಯನ್ನ ಅದರ ಮುಂದಿನ ಮೂರು ಸಂಖ್ಯೆಗಳೊಂದಿಗೆ ಪುನಃ ಬರೆಯಿರಿ. ಪ್ರತಿ ಶ್ರೇಣಿಯ ಮುಂದಿನ ಸಂಖ್ಯೆಯನ್ನು ರೂಪಿಸುವ ನಿಯಮವನ್ನು ನಿಯಮವೇನು ಎಂಬುದನ್ನು ನಿಮ್ಮ ಪದಗಳಲ್ಲಿ ಬರೆಯಿರಿ. ಇಲ್ಲಿ ಕೋಷ್ಟಕದಲ್ಲಿ ಆ ಬರ್ತಕ್ಕಂಥ ಈ ಎಲ್ಲಾ ಶ್ರೇಣಿಗಳ ಮುಂದಿನ ಮೂರು ಸಂಖ್ಯೆಗಳನ್ನ ಬರೀಬೇಕು. ಅಲ್ಲಿ ಸೂಚಿಸ್ತಕ್ಕಂಥ ನಿಯಮ ಏನು ಅಂತ ಕೇಳಿದರು. ಈಗ ಒಂದೊಂದರ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇದಾಗಿ ಎಲ್ಲಾ ಒಂದರ ಬಗ್ಗೆ ತಿಳ್ಕೊಂಡು ನೋಡ್ರಿ. ಆ ಕೋಷ್ಟಕ ಶ್ರೇಣಿಯ ಸಂಖ್ಯಾ ಶ್ರೇಣಿಗಳಲ್ಲಿ ಬರ್ತಕ್ಕಂಥ ಎಲ್ಲಾ ಒಂದರಗಳು ಅಂದ್ರೆ ಎಲ್ಲಾ ಒಂದಿರೋದ್ರಿಂದ ಮುಂದಿನ ಶ್ರೇಣಿ ಏನಾಗ್ತದ, ಒಂದು ಒಂದು ಒಂದನ್ನ ಆಗ್ತದೆ. ಯಾಕಂದ್ರೆ ಒಂದರಲ್ಲಿ ಸೊನ್ನೆಯನ್ನು ಕೂಡಿಸಿದಾಗ ಒಂದು, ಸೊನ್ನೆ ಒಂದರಲ್ಲಿ ಸೊನ್ನೆಯನ್ನು ಕೂಡಿಸಿದಾಗ ಒಂದು, ಈಗ ಪ್ರತಿಯೊಂದು ಸಂಖ್ಯೆಗೆ ಸೊನ್ನೆಯನ್ನು ಕೂಡ್ಸ್ಕೊತದಾಗ ಅದೇ ಸಂಖ್ಯೆ ಬಂದದ. ಆದ್ರಿಂದ ಇದು ಸಂಖ್ಯೆಯ ವಿನ್ಯಾಸದ ಒಂದು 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 ಒಂದು. ಇನ್ನು ಎಣಿಕೆ ಸಂಖ್ಯೆಗಳು ಎರಡನೇ ಶ್ರೇಣಿ ಎಣಿಕೆ ಸಂಖ್ಯೆಯ ಶ್ರೇಣಿ ಅಥವಾ ಸ್ವಾಭಾವಿಕ ಸಂಖ್ಯೆಯ ಶ್ರೇಣಿ ಅಂದ್ರೆ ನಾವು counting numbers one two three four five six seven eight nine ten ಈ ರೀತಿ ಎಂಟು ಒಂಬತ್ತು ಹತ್ತು ಮುಂದಿನ ಶ್ರೇಣಿಯ ಸಂಖ್ಯೆ. ಯಾಕಂದ್ರೆ ಪ್ರತಿ ಶ್ರೇಣಿಯಲ್ಲಿ ಒಂದೊಂದು ಸಂಖ್ಯೆ ಹೆಚ್ಚಾಕೋತ ಹೋಗೈತಿ. ಇದು ನಿಯಮ. ಪ್ರತಿ ಒಂದು ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆ ಒಂದೊಂದು ಸಂಖ್ಯೆಯಿಂದ ಒಂದರಿಂದ ಕೂಡಿಸಲಾಗಿದೆ. ಬೆಸ ಸಂಖ್ಯೆಗಳು, ಯಾವ ಸಂಖ್ಯೆಗಳು ಎರಡರಿಂದ ಭಾಗ ಹೋಗುದಿಲ್ಲ ಅಂತ ಸಂಖ್ಯೆಗಳು ಬೆಸ ಸಂಖ್ಯೆಗಳು. ಉದಾಹರಣೆಗೆ ಒಂದು ಕೊಮ ಮೂರು ಕೊಮ ಐದು ಕೊಮ ಏಳು ಕೊಮ ಹನ್ನೊಂದು ಕೊಮ ಹದಿಮೂರು. ಇದರ ಮುಂದಿನ ಸಂಖ್ಯೆಗಳನ್ನ ಬರೆಂದರು ಹದಿನೈದು ಹದಿನೇಳು ಹತ್ತೊಂಬತ್ತು. ಇಲ್ಲಿ ನಿಯಮ ಏನಂದ್ರೆ ಎರಡರಿಂದ ಭಾಗ ಹೋಗದೇ ಇರತಕ್ಕಂಥ ಸಂಖ್ಯೆಗಳು. ಇನ್ನ ಸಮ ಸಂಖ್ಯೆಗಳು ಎರಡರಿಂದ ಭಾಗ ಹೋಗುವ ಸಂಖ್ಯೆಗಳು ಯಾವಂದ್ರೆ ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು. ಮುಂದಿನ ಸಂಖ್ಯೆಗಳು ಹದಿನಾರು ಹದಿನೆಂಟು ಇಪ್ಪತ್ತಾಗ್ತದೆ. ಅಂದ್ರೆ ಎರಡನ್ ಮಗ್ಗಿ ಅಂತ ಕರೆಯಲಾಗ್ತದ. ಅವೆಲ್ಲ ಎರಡರಿಂದ ಭಾಗ ಹೋಗ್ತಕ್ಕಂಥ ಸಂಖ್ಯೆಗಳು. ನಾ ತ್ರಿಕೋನೀಯ ಸಂಖ್ಯೆಗಳಂದ್ರೆ ಒಂದು ನಿರ್ದಿಷ್ಟ ರೀತಿಯಲ್ಲಿ ಒಂದು ನಿರ್ದಿಷ್ಟ ರೀತಿಯಲ್ಲಿ ಸಮಬಾಹು ತ್ರಿಕೋನದ ಆಕಾರದಲ್ಲಿ ಚಿತ್ರಿಸಬಹುದಾದ ಸಂಖ್ಯೆಗಳು ಯಾವ ನೋಡ್ರಿ. ಒಂದರಲ್ಲಿ ಎರಡು ಕೂಡಿಸಿದಾಗ ಒಂದು, ಒಂದರಲ್ಲಿ ಎರಡು ಕೂಡಿಸಿದಾಗ ಮೂರು, ಒಂದರಲ್ಲಿ ಎರಡರಲ್ಲಿ ಮೂರು ಕೂಡಿಸಿದಾಗ ಆರು, ಒಂದು ಎರಡು ಮೂರು ನಾಲ್ಕು ಕೂಡಿಸಿದಾಗ ಹತ್ತು, ಈ ರೀತಿ ಬರ್ತಕ್ಕಂಥ ಸಂಖ್ಯೆಗಳು. ಅದೇ ರೀತಿಯಾಗಿ ಒಂದು ಎರಡು ಮೂರು ನಾಲ್ಕು ಐದು ಕೂಡಿಸಿದಾಗ ಹದಿನೈದು ಬರ್ತದೆ. ಇನ್ನು ಮುಂದಿನ ಸಂಖ್ಯೆಗಳನ್ನ ನೋಡಿದಾಗ ಮುಂದಿನ ಸಂಖ್ಯೆಗಳು ಒಂದು ಎರಡು ಮೂರು ನಾಲ್ಕು ಐದು ಆರು ಕೂಡಿಸಿದಾಗ ಇಪ್ಪತ್ತೊಂದು ಆಗ್ತದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಕೂಡಿಸಿದಾಗ ಇಪ್ಪತ್ತೆಂಟು ಆಗ್ತದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಕೂಡಿಸಿದಾಗ ಮೂವತ್ತಾರು ಆಗ್ತದೆ. ಈ ರೀತಿ ಇಪ್ಪತ್ತೊಂದು, ಇಪ್ಪತ್ತೆಂಟು, ಮೂವತ್ತಾರು ಅನುಕ್ರಮ ಸಂಖ್ಯೆಗಳು ಸಿಗ್ತಕ್ಕಂಥದ್ದು. ಈ ರೀತಿನೂ ಮಾಡ್ಬೋದು. ಒಂದು ಒಂದರಲ್ಲಿ ಎರಡು ಕೂಡಿಸಿದಾಗ ಮೂರು, ಮೂರರಲ್ಲಿ ಮೂರು ಕೂಡಿಸಿದಾಗ ಆರು, ಆರಲ್ಲಿ ನಾಲ್ಕು ಕೂಡಿಸಿದಾಗ ಹತ್ತು, ಹತ್ತರಲ್ಲಿ ಐದು ಕೂಡಿಸಿದಾಗ ಹದಿನೈದು, ಹದಿನೈದರಲ್ಲಿ ಆರು ಕೂಡಿಸಿದಾಗ ಇಪ್ಪತ್ತೊಂದು. ಈ ರೀತಿ ನಾವು ಸಂಖ್ಯಾ ತ್ರಿಕೋನೀಯ ಸಂಖ್ಯೆಗಳನ್ನ ರಚನೆ ಮಾಡಬಹುದು. ಇನ್ನು ವರ್ಗಗಳು, ಒಂದು ಪೂರ್ಣಾಂಕವನ್ನ ಅದರಿಂದಲೇ ಗುಣಿಸಿದಾಗ, ಒಂದು ಪೂರ್ಣಾಂಕವನ್ನ ಅದರಿಂದಲೇ ಗುಣಿಸಿದಾಗ ದೊರೆತಕ್ಕಂಥ ಸಂಖ್ಯೆಗಳು ಯಾವಂದ್ರೆ ಒಂದರ ವರ್ಗ ಒಂದು, ಒಂದು ಇಂಟು ಒಂದು is equal to ಒಂದು, ಎರಡರ ವರ್ಗ ಎರಡು ಇಂಟು ಎರಡು ನಾಲ್ಕು, ಮೂರರ ವರ್ಗ ಮೂರು ಇಂಟು ಮೂರು ಒಂಬತ್ತು, ನಾಲ್ಕರ ವರ್ಗ ನಾಲ್ಕು ನಾಲ್ಕು ಇಂಟು ನಾಲ್ಕು ಹದಿನಾರು, ಈ ರೀತಿ ಬರ್ತಕ್ಕಂಥ ಸಂಖ್ಯೆಗಳು. ಅದೇ ರೀತಿ ಐದರ ವರ್ಗ ಐದು ಐದ್ಲೆ ಇಪ್ಪತ್ತೈದು, ಆರರ ವರ್ಗ ಆರಲ್ಲಿ ಮೂವತ್ತಾರು, ಏಳರ ವರ್ಗ ಏಳು ನಲವತ್ತೊಂಬತ್ತು, ಎಂಟು ಎಂಟ್ಲೆ ಅರವತ್ನಾಲ್ಕು, ಒಂಬತ್ತು ಒಂಬತ್ತಲೆ ಎಂಬತ್ತೊಂದು, ಹತ್ತು ಹತ್ತಲೆ ನೂರು. ಈ ರೀತಿ ಮುಂದಿನ ಸಂಖ್ಯೆಗಳು ಸಿಕ್ಕತಕ್ಕಂಥವು. ಘನಗಳು, ಒಂದು ಪೂರ್ಣಾಂಕವನ್ನ ಮೂರು ಬಾರಿ ಗುಣಿಸಿದಾಗ ದೊರೆತಕ್ಕಂಥ ಸಂಖ್ಯೆಗಳು. ಒಂದು ಪೂರ್ಣಾಂಕವನ್ನ ಮೂರು ಬಾರಿ ಗುಣಿಸಿದಾಗ ದೊರೆತಕ್ಕಂಥ ಸಂಖ್ಯೆಗಳನ್ನ ಘನಗಳು ಅಂತ ಕರೆಯಲಾಗ್ತದ. ಉದಾಹರಣೆಗೆ ಒಂದರ ಘನ ಒಂದು ಅಂದ್ರೆ ಒಂದು ಗುಂಡ್ಲೆ ಒಂದು ಗುಂಡ್ಲೆ ಒಂದ್ ಅಂದ್ರೆ ಒಂದೊಂದ್ಲೆ ಒಂದು, ಒಂದೊಂದ್ಲೆ ಒಂದ್ ಆಗ್ತದ. ಇನ್ನು ಎರಡರ ಘನ ಎಂಟು ಆಗ್ತದ. ಎರಡೆರಡೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎರಡು ಇಂಟು ಎರಡು ಇಂಟು ಎರಡು ಅಂದ್ರೆ ಎರಡು ನಾಲ್ಕು, ನಾಲ್ಕು ಎರಡ್ಲೆ ಎಂಟು ಆಗ್ತದ. ಮೂರರ ಘನ ಅಂದ್ರ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಮೂರು, ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು. ನಾಲ್ಕರ ಘನ ನಾಲ್ಕು ಗುಂಡ್ಲೆ ನಾಲ್ಕು ಗುಂಡ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಆಗ್ತದ. ಐದರ ಘನ ಐದು ಇಪ್ಪತ್ತೈದು, ಇಪ್ಪತ್ತೈದು ಒಂದು ಇಪ್ಪತ್ತೈದು. ಆರರ ಘನ, ಏಳರ ಘನ, ಎಂಟರ ಘನ, ಒಂಬತ್ತರ ಘನಗಳನ್ನ ಇಲ್ಲಿ ಕೊಡಲಾಗಿದೆ. ಮುನ್ನೂರ ನಲವತ್ಮೂರು, ಐದ್ನೂರ ಹನ್ನೆರಡು, ಏಳ್ನೂರ ಇಪ್ಪತ್ತೊಂಬತ್ತು. ನೆಕ್ಸ್ಟ್ ಬರ್ತಕ್ಕಂಥದ್ದು ವಿರಹಾಂಕ ಸಂಖ್ಯೆಗಳು. ವಿರಹಾಂಕ ಸಂಖ್ಯೆ ತೆಗೆದುಕೊಳ್ಳಲಾಗ್ತದ್ರ ಸರಣಿಯ ಪ್ರತಿ ಸಂಖ್ಯೆಯು ಸರಣಿಯ ಪ್ರತಿ ಸಂಖ್ಯೆಯು ಎರಡು ಹಿಂದಿನ ಸಂಖ್ಯೆಗಳ ಮೊತ್ತವಾಗಿರ್ತದ. ಸರಣಿಯ ಪ್ರತಿ ಸಂಖ್ಯೆ ಎರಡು ಹಿಂದಿನ ಸಂಖ್ಯೆಗಳ ಮೊತ್ತವಾಗಿರ್ತದ. ಒಂದು ಕೊಮ ಎರಡು ಕೊಮ ಮೂರು ಕೊಮ ಐದು ಕೊಮ ಎಂಟು ಕೊಮ ಹದಿಮೂರು ಮುಂದಿನ ಸಂಖ್ಯೆಗಳು ಇಪ್ಪತ್ತೊಂದು, ಮೂವತ್ನಾಲ್ಕು, ಐವತ್ತು. ಯಾವ ರೀತಿ ಬರ್ತದ ನೋಡಿದಾಗ ಅಲ್ಲಿ ಗೊತ್ತಾಗ್ತದ. ಒಂದರಲ್ಲಿ ಒಂದು ಕೂಡಿಸಿದಾಗ ಎರಡು, ನಂತರ ಒಂದರಲ್ಲಿ ಎರಡು ಕೂಡಿಸಿದಾಗ ಮೂರು, ಮೂರರಲ್ಲಿ ಎರಡು ಕೂಡಿಸಿದಾಗ ಐದು, ಮೂರರಲ್ಲಿ ಐದು ಕೂಡಿಸಿದಾಗ ಎಂಟು, ಈ ರೀತಿ ಸರಣಿ ಬರ್ತಕ್ಕಂಥದ್ದು.
ಇನ್ನು ಎರಡರ ಘಾತಗಳು, ಎರಡರ ಘಾತ ಅಂದ್ರ ಎರಡರ ಘಾತ ಸೊನ್ನೆ ಬೆಲೆ ಒಂದು, ಎರಡರ ಘಾತ ಒಂದರ ಬೆಲೆ ಎರಡು, ಎರಡರ ಘಾತ ಎರಡು ಅಂದ್ರೆ ಎರಡರಲ್ಲಿ ನಾಲ್ಕು, ಎರಡರ ಘಾತ ಮೂರು ಅಂದ್ರೆ ಎರಡರಲ್ಲಿ ನಾಲ್ಕು, ನಾಲ್ಕರಲ್ಲಿ ಎಂಟು ಆಗ್ತದೆ. ಅದೇ ರೀತಿ ಎರಡರ ಘಾತ ನಾಲ್ಕು ಅಂದ್ರ ಹದಿನಾರು, ಎರಡರ ಘಾತ ಐದು ಮೂವತ್ತೆರಡು, ಎರಡರ ಘಾತ ಆರು ಅರವತ್ನಾಲ್ಕು, ಹಿಂಗೆ ಎರಡರ ಘಾತ ಏಳು, ಎರಡರ ಘಾತ ಎಂಟು, ಎರಡರ ಘಾತ ಒಂಬತ್ತು ಅನುಕ್ರಮವಾಗಿ ನೂರ ಇಪ್ಪತ್ತೆಂಟು, ಎರಡ್ನೂರ ಐವತ್ತಾರು, ಐದ್ನೂರ ಹನ್ನೆರಡು ಆಗ್ತದೆ. ಅದೇ ರೀತಿಯಾಗಿ ಮೂರರ ಘಾತ ಅಂದಾಗ ಒಂದು, ಮೂರು, ಒಂಬತ್ತು, ಇಪ್ಪತ್ತೇಳು, ಎಂಬತ್ತೊಂದು, ಎರಡ್ನೂರ ಅರವತ್ಮೂರು, ಏಳು, ಇಪ್ಪತ್ತೊಂಬತ್ತು, ಎರಡ್ ಸಾವಿರದ ಒಂದೂರ ಎಂಬತ್ತೇಳು, ಆರ್ ಸಾವಿರದ ಐದ್ನೂರ ಅರವತ್ತೊಂದು, ಹತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ಮೂರು ಆಗ್ತದೆ. ಅಂದ್ರೆ ಮೂರರ ಘಾತ ಜೀರೋ ಬೆಲೆ ಒಂದು, ಮೂರರ ಘಾತ ಒಂದು ಅಂದ್ರೆ ಮೂರು, ಮೂರರ ಘಾತ ಎರಡು ಅಂದ್ರೆ ಮೂರು ಒಂಬತ್ತು, ಮೂರರ ಘಾತ ಮೂರು ಅಂದ್ರೆ ಮೂರು ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಈ ರೀತಿ ಬರ್ತಕ್ಕಂಥದ್ದು. ಇನ್ನು ಪೇಜ್ ನಂಬರ್ ನಾಲ್ಕರಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು, ಕೋಷ್ಟಕ ಎರಡರಲ್ಲಿ ಬರ್ತಕ್ಕಂಥ ಸಂಖ್ಯಾ ಶ್ರೇಣಿನ ಪ್ರತಿನಿಧಿಸುವ ನಕಲು ಚಿತ್ರಗಳನ್ನ ಬಿಡಿಸಿ, ಮುಂದಿನ ಚಿತ್ರಗಳನ್ನ ಬಿಡಿಸಿ. ನೋಡ್ರಿ, ಎಲ್ಲ ಒಂದೊಂದು ಡಾಟ್ ಹಿಡಿದು ಮುಂದಿನ ಚಿತ್ರ ನಕಲು ಚಿತ್ರಗಳನ್ನ ಇನ್ನು ಬಿಡಿಸ್ಬೇಕಾಗ್ತದ. ಮುಂದೂ ಸಹ ಏನ್ ಬರ್ತದ, ಮೂರು ಡಾಟ್ ಬರ್ತಾವ, ಒಂದು ಡಾಟು, ಎರಡು, ಮೂರು, ಇಲ್ಲಿ ಒಂದು, ಒಂದು, ಒಂದು. ಇನ್ನ ಒಂದು, ಎರಡು, ಮೂರು, ನಾಲ್ಕು, ಐದು ಅದ, ಇಲ್ಲಿ ಆರು ಡಾಟು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇನ್ನಷ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಈ ರೀತಿ ಆರು, ಏಳು, ಎಂಟು ಡಾಟ್ಗಳು ಬರ್ತಕ್ಕಂಥದ್ದು. ನಂತರ ಬೆಸಂಖ್ಯೆಗಳು ಒಂದು, ಮೂರು, ಐದು, ಏಳು, ಒಂಬತ್ತು ಅದ. ಇನ್ನು ಹನ್ನೊಂದು, ಹನ್ನೊಂದು ಅಂದಾಗ ಇಲ್ಲಿ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಅಲ್ಲ ರಾಂಗ್ ಆಗ್ಯದ, ಹನ್ನೊಂದು ಆಗ್ಬೇಕು. ಹನ್ನೊಂದು ಅಂದಾಗ ಕೆಳಭಾಗದಲ್ಲಿ ಆರು, ಮೇಲ್ಭಾಗದಲ್ಲಿ ಐದು. ನೋಡ್ರಿ, ಆರು ಅಂದಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆಮೇಲೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಹನ್ನೆರಡು, ಇಲ್ಲೊಂದು ಹದಿನೇಳು, ಇದು ಹನ್ನೊಂದು ಆಯ್ತು. ಇನ್ನು ಹನ್ನೆರಡು ಯಾವ ರೀತಿ ಆಗ್ತದೆ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರ ಏಳು ಹದಿಮೂರು ಆಗ್ತದೆ. ಎಷ್ಟಾಗ್ತದೆ? ಹದಿಮೂರು ಆಗ್ತದೆ. ಈ ರೀತಿ ಬರ್ತಕ್ಕಂಥ ಸರಣಿ ಈ ರೀತಿ ಬರೆದುಕೊಳ್ಬೇಕಾಗ್ತದೆ. ನೆಕ್ಸ್ಟು ಈ ಸರಣಿಯ ಬರೋಣ, ಇದನ್ನ ಬರೋಣ. ಎರಡು ನಾಲ್ಕು ಆರು ಎಂಟು ಹತ್ತದ. ಇನ್ನು ಹತ್ತಾದ ನಂತರ ಹನ್ನೆರಡು ಬರ್ತದ. ಹನ್ನೆರಡು ಅಂದಾಗ ಹನ್ನೆರಡನೇ ರೀತಿ ಬರೆಯುವುದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಆಮೇಲೆ ಹದಿನಾಲ್ಕನ್ನ ಡಾಟನ್ನ ಹದಿನಾಲ್ಕು ಡಾಟ್ ಹೊಡ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಹದಿನಾಲ್ಕು ಆಗ್ತದ. ಈ ರೀತಿ ಸೊನ್ನೆ ಬರ್ತದೆ. ನೆಕ್ಸ್ಟ್ ತ್ರಿಭುಜೀಯ ಸಂಖ್ಯೆಗಳು ಅಥವಾ ತ್ರಿಕೋನೀಯ ಸಂಖ್ಯೆಗಳು ಒಂದು ಮೂರು ಆರು ಹತ್ತು ಹದಿನೈದು ಬರ್ತದ. ಇಲ್ಲಿ ಹದಿನೈದರಲ್ಲಿ ತಳಭಾಗದಲ್ಲಿ ಐದು ಡಾಟ್ ಅದಾವು, ಹದಿನಾರಲ್ಲಿ ಆರು ಡಾಟ್ಗಳು ಇರಬೇಕು. ಆರು ಡಾಟ್ ಅಂದಾಗ ಈ ರೀತಿ ಬರ್ತಕ್ಕಂಥದ್ದು. ಒಂದು ಎರಡು ಮೂರು ನಾಲ್ಕು ಐದು ಆರು. ನಂತರ ನಡುವು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು. ಟೋಟಲ್ ಆಗಿ ಇಪ್ಪತ್ತೊಂದು ಬರ್ತದೆ. ಇದು ಬರ್ತದೆ. ಇದೇ ರೀತಿಯಾಗಿ ಇಪ್ಪತ್ತೊಂದು ಆದ ನಂತರ ಐದು ಡಾಟ್ ಆರು ಡಾಟ್ ಏಳು ಡಾಟ್, ಅದು ಏಳು ಡಾಟು ಮಾಡೋಣ ನೋಡ್ರಿ. ಏಳು ಡಾಟ್ ಯಾವ ರೀತಿ ಬರ್ತದೆ ಅಂದ್ರೆ ಈ ರೀತಿ ಬರ್ತದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಆಗ್ತದೆ. ಇನ್ನು ಒಂದರ ವರ್ಗ, ಎರಡರ ವರ್ಗ, ಮೂರರ ವರ್ಗ, ನಾಲ್ಕರ ವರ್ಗ, ಐದರ ವರ್ಗ ಕೊಡ್ಲಾಗ್ಯದ. ಇನ್ನು ಆರು ವರ್ಗ ಆರು ಡಾಟು. ಒಂದು ಎರಡು ಮೂರು ನಾಲ್ಕು ಐದು ಆರು. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು, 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 ಈ ರೀತಿ ಬರ್ತಕ್ಕಂಥದ್ದು. ಇನ್ನು ಏಳ್ದು ಏಳು ನಲವತ್ತೊಂಬತ್ತು ಯಾವ ರೀತಿ ಬರ್ತದೆ ಅಂದ್ರೆ ಈ ರೀತಿ ಬರ್ತದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, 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 ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಅದು ಇನ್ನೊಂದು ಒಂದು, ಎರಡು, ಮೂರು, ನಾಲ್ಕು, ಆರು, ಏಳು, ಏಳು ನಲವತ್ತೊಂಬತ್ತು ಈ ರೀತಿ ಬರ್ತದೆ. ಇನ್ನ ಘನದ ಬಗ್ಗೆ ನೋಡೋಣ. ಘನ ಸಂಖ್ಯೆಗಳು ಆರು ಘನ ಸಂಖ್ಯೆ ಈ ರೀತಿ ಬರ್ತದೆ. ಎರಡ್ ನೂರ ಹದಿನಾರ್ದು, ಎರಡ್ ನೂರ ಹದಿನಾರ್ದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬರ್ತದೆ ಈ ರೀತಿ. ಈಗ ಆರು ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇಲ್ಲೂ ಸಹ ಆರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇವಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಆ ರೀತಿ ಬರ್ತದೆ. ಅದೇ ರೀತಿಯಾಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇದೇ ರೀತಿಯಾಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇನ್ನ ಪೇಜ್ ನಂಬರ್ ನಾಲ್ಕರಲ್ಲಿ ಬರ್ತಕ್ಕಂಥ ಲೆಕ್ಕಗಳು ಒಂದು, ಮೂರು, ಆರು, ಹತ್ತು, ಹದಿನೈದುಗಳನ್ನ ತ್ರಿಕೋನೀಯ ಸಂಖ್ಯೆಗಳು ಯಾಕೆ ಕರೆಯಲಾಗ್ತದೆ? ಯಾಕಂದ್ರೆ ಇವು ಒಂದು ನಿರ್ದಿಷ್ಟ ರೀತಿಯಲ್ಲಿ ಸಮಬಾಹು ತ್ರಿಕೋನದ ಆಕಾರದಲ್ಲಿ ಚಿತ್ರಿಸಬಹುದಾದ ಸಂಖ್ಯೆಗಳಾಗ್ಯವು. ಇನ್ನು ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದನ್ನ ವರ್ಗ ಸಂಖ್ಯೆ ಅಥವಾ ವರ್ಗಗಳು ಯಾಕೆ ಕರೆಯಲಾಗ್ತದಂದ್ರ ಒಂದು ಪೂರ್ಣಾಂಕವನ್ನು ಅದರಿಂದ ಗುಣಿಸಿದಾಗ ದೊರೆತಕ್ಕಂಥ ಸಂಖ್ಯೆಗಳಿವು. ಇನ್ನ ಒಂದು, ಎಂಟು, ಇಪ್ಪತ್ತೇಳು, ಅರವತ್ನಾಲ್ಕು, ನೂರ ಇಪ್ಪತ್ತೈದನ್ನ ಯಾಕೆ ಘನ ಅಂತ ಕರಿತಾವು? ಒಂದು ಪೂರ್ಣಾಂಕವನ್ನ ಮೂರು ಬಾರಿ ಗುಣಿಸಿದಾಗ ದೊರೆತಕ್ಕಂಥ ಸಂಖ್ಯೆಗಳಾಗಿರ್ತಾವು. ಇನ್ನ ಮೂವತ್ತಾರು ತ್ರಿಕೋನೀಯ ಸಂಖ್ಯೆ ಮತ್ತು ವರ್ಗ ಸಂಖ್ಯೆ ಎರಡು ಆಗಿರೋದ್ರಿಂದ ನೀವು ಗಮನಿಸಿದ್ದೀರಿ ಅಂದ್ರೆ ಮೂವತ್ತಾರು ಚುಕ್ಕಿಗಳನ್ನ ತ್ರಿಭುಜ ಮತ್ತು ಚೌಕ ನಿಖರವಾಗಿ ಜೋಡಿಸಬಹುದು. ಇದರ ವಿವರಿಸಬಹುದಾದ ಚಿತ್ರಗಳನ್ನ ನಿಮ್ಮ ನೋಟ್ಬುಕ್ ಪುಸ್ತಕದಲ್ಲಿ ಬಿಡಿಸಿ ಅಂತಂದರು. ಎಷ್ಟಿರ್ಬೇಕು? ಮೂವತ್ತಾರು ತ್ರಿಕೋನೀಯ ಸಂಖ್ಯೆ ಆಗ್ಬೇಕು, ವರ್ಗನೂ ಆಗಬೇಕು. ಹಂಗಾರೆ ಮೂವತ್ತಾರು ಆಗ್ಬೇಕಾದ್ರೆ ಇಲ್ಲಿ ನೋಡ್ರಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ನೆಕ್ಸ್ಟ್ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು ಆಗ್ತದೆ. ಈ ರೀತಿ ತಿಳ್ಕೊಂಡೆ ಬರ್ತದೆ. ಇನ್ನು ಚೌಕದಂತೆ ಬರ್ತಕ್ಕಂಥದ್ದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, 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 ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ರೀತಿ ಬರ್ತಕ್ಕಂಥದ್ದು. ಪೇಜ್ ನಂಬರ್ ನಾಲ್ಕರಲ್ಲಿ ಬರ್ತಕ್ಕಂಥ ಪ್ರಶ್ನೆ, ಮುಂದಿನ ಸಂಖ್ಯಾ ಶ್ರೇಣಿಯನ್ನು ನೀವು ಇನ್ನೊಂದು ಕರೆಯುತ್ತಾರೋ? ನೋಡ್ರಿ, ಒಂದು, ಏಳು, ಹತ್ತೊಂಬತ್ತು, ಮೂವತ್ತೇಳು ಇಂಥ ಸಂಖ್ಯೆಯನ್ನ ಷಡ್ಭುಜ ಸಂಖ್ಯೆ ಅಂತ ಕರೆಯಲಾಗ್ತದೆ. ಹಂಗಾದ್ರೆ ಷಡ್ಭುಜ ಸಂಖ್ಯೆ ಆದ್ರೆ ಮುಂದಿನ ಶ್ರೇಣಿ ಬರ್ತಕ್ಕಂಥ ಸಂಖ್ಯೆ ಯಾವ್ದು ಅಂತಂದ್ರು ಇಲ್ಲಿ ಡಾಟನ ತೆಗೋಣ. ನೋಡ್ರಿ, ಆ, ನಾವು ಚಿತ್ರವನ್ನು ತೆಗೆದಾಗ ನಮ್ಗೆ ಗೊತ್ತಾಗ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಇಲ್ಲಿ ನಾಲ್ಕು ಡಾಟ್ ಅದ, ಇನ್ನು ಐದು ಎಷ್ಟಾಗಬೇಕು? ಐದು ಆಗ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಅದೇ ರೀತಿಯಾಗಿ ಎಷ್ಟು ಡಾಟ್ ಆಗ್ಬೇಕು? ಐದು ಡಾಟು. ನೋಡಿ, ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು. ನಂತರ ಇಲ್ಲಿ ಒಂದು ಹೆಚ್ಚಾಗಬೇಕು. ಒಂದು, ಎರಡು, ಮೂರು, ಮೂರು, ನಾಲ್ಕು, ಐದು. ಈ ಕಡೆ ಬರೋಣ, ಮೇಲಿಂದ ಬರೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಆಮೇಲೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ನೋಡ್ರಿ, ಒಂಬತ್ತಾಯ್ತು. ಒಂಬತ್ತು ಒಂಬತ್ತರಲ್ಲಿ ಎಂಟು ಕೂಡಿಸ್ಬೇಕು. ಒಂಬತ್ತು ಐದು ಆರು. ನೋಡ್ರಿ, ಒಂಬತ್ತು ಎಂಟು ಈ ಕೊಡ್ಸ್ಕೊತ ಬರ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಈ ರೀತಿ ಬರ್ತಕ್ಕಂಥ ಈ ಚುಕ್ಕಿಗಳನ್ನು ಎಣಿಸ್ಕೋತಾ ಬರ್ಬೇಕು. ಇದೇ ರೀತಿಯಾಗಿ ಶ್ರೇಣಿಯನ್ನ ಪೂರ್ಣಗೊಳಿಸಿ ಚುಕ್ಕಿಯ ಸಂಖ್ಯೆಯನ್ನು ಎಣಿಸಿ ಉತ್ತರದಲ್ಲಿ ಇಡಬೇಕು. ಈ ರೀತಿ ಈ ಚುಕ್ಕಿಗಳನ್ನು ಎಣಿಸಿ ತ್ರಿಕೋನೀಯ ಸಂಖ್ಯೆಗಳನ್ನ ನೀವು ಷಡ್ಭುಜ ಸಂಖ್ಯೆಯನ್ನು ಮುಂದಿನ ಷಡ್ಭುಜ ಸಂಖ್ಯೆಯನ್ನ ನೀವು ಕಂಡುಹಿಡ್ಬೋದು. ಎಷ್ಟು? ಐದು ಆಗಬೇಕು. ಈ ರೀತಿ ಬರ್ತಕ್ಕಂಥ ಚಿತ್ರವಿನ್ಯಾಸ ಮುಂದಿನ ಸಂಖ್ಯೆ ಸಿಗ್ತದ. ಅಂದ್ರೆ ಮುಂದಿನ ಸಂಖ್ಯೆ ಕಂಡುಹಿಡ್ತಕ್ಕಂಥದ್ದು ನಾವು ಷಡ್ಭುಜ ಸಂಖ್ಯೆಯನ್ನು ಸುಲಭ ಯಾವ ರೀತಿ ಕಂಡುಹಿಡಿಯೋದನ್ನ ನಿಮ್ಗೆ ಇಲ್ಲಿ ಮುಂದೆ ತಿಳಿಸ್ಕೊಡ್ತೇನೆ. ಎರಡರ ಘಾತ ಮೂರರ ಘಾತ ಶ್ರೇಣಿಯನ್ನ ದೃಶ್ಯೀಕರಿಸುವ ಚಿತ್ರಾತ್ಮಕ ವಿಧಾನದ ಬಗ್ಗೆ ನೀವು ಯೋಚಿಸಬಲ್ಲಿರ. ಇಲ್ಲಿ ಎರಡರ ಘಾತ ಬಗ್ಗೆ ಯೋಚಿಸ್ತಕ್ಕಂಥ ವಿಧಾನ ಇಲ್ಲಿ ಕೊಡಲಾಗ್ಯದ. ಹಂಗ ಮೂರರ ಘಾತ ಬಗ್ಗೆ ನೀವು ಯೋಚಿಸ್ರಿ. ನೋಡ್ರಿ, ಮೂರರ ಘಾತ ಅಂದಾಗ ಒಂದು ಮೂರು ಒಂಬತ್ತು ಒಂದು ಮೂರು ಒಂಬತ್ತು ಇಪ್ಪತ್ತೇಳು ಅದ. ಈಗ ಒಂದು ಡಾಟ್ ಅಂದ್ರೆ ಒಂದನೇದು, ಒಂದ್ ಡಾಟ್ ಅಂದ್ರೆ ಒಂದು, ಆಮೇಲೆ ಮೂರು ಡಾಟ್ ಅಂದ್ರೆ ಒಂದು ಎರಡು ಮೂರು, ಆಮೇಲೆ ಒಂಬತ್ತು ಡಾಟ್ ಅಂದ್ರೆ ಒಂದು ಎರಡು ಮೂರು ಒಂದು ಎರಡು ಮೂರು ಒಂದು ಎರಡು ಮೂರು, ಇಪ್ಪತ್ತೇಳು ಅಂದಾಗ ಒಂದು ಎರಡು ಮೂರು ಒಂದು ಎರಡು ಮೂರು ಒಂದು ಎರಡು ಮೂರು, ಆಮೇಲೆ ಒಂದು ಎರಡು ಮೂರು ಒಂದು ಎರಡು ಮೂರು ಒಂದು ಎರಡು ಮೂರು. ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಇದು ಮಾಡೋಣ. ಒಂದು ಎರಡು ಮೂರು ಒಂದು ಎರಡು ಮೂರು ಒಂದು ಎರಡು ಮೂರು. ನಂತರದಲ್ಲಿ ಏನ್ ಮಾಡ್ಬೇಕಂದ್ರೆ ಜೋಡಿಸ್ಬೇಕಾಗ್ತದೆ. ಇಲ್ಲಿ ಮಾಡಬೇಕು, ಜೋಡಿಸ್ಬೇಕು. ಈಗ ಜೋಡ್ಸೋಣ. ಇವು ಮೂರು, ಆಮೇಲೆ ಇವು ಮೂರು, ಇವು ಮೂರು, ಇವು ಮೂರು. ಆಮೇಲೆ ಇಲ್ಲಿ ಇವನ್ನೆಲ್ಲ ಜೋಡ್ಸ್ಬೇಕು. ಒಂದು ಎರಡು ಮೂರು, ಆಮೇಲೆ ಒಂದು ಎರಡು ಮೂರು, ಒಂದು ಎರಡು ಮೂರು. ನಂತರ ಇವನ್ನ ಸೇರ್ಸ್ಕೋತಾ ಬರಬೇಕು. ಸೇರ್ಸಿ ಶರ್ತ ಸೇರ್ಸ್ಬೇಕಾಗ್ತದೆ. ಸೇರ್ಸಿದಾಗ ನಮಗೆ ಸಿಗ್ತಕ್ಕಂಥದ್ದು.
ಪೇಜ್ ನಂಬರ್ ಏಳು, ನೀವು ಎಣಿಕೆ ಸಂಖ್ಯೆಗಳನ್ನ ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಜೋಡಿಸಿದಾಗ ಒಂದು ಒಂದು ಪ್ಲಸ್ ಎರಡು ಪ್ಲಸ್ ಒಂದು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು ಮಾಡಿದಾಗ ಈ ಚಿತ್ರಾತ್ಮಕವನ್ನು ಕಂಡುಹಿಡಿಯಬಲ್ಲಿರಾ? ಇಲ್ಲಿ ಬನ್ನಿ ನೋಡಿ, ಮೊದಲ ಆರು ಸಂಖ್ಯೆಗಳ ಮೊತ್ತ ಮೂವತ್ತಾರು ತೋರಿಸ್ತಕ್ಕಂಥ ದೃಶ್ಯ. ನಾವ್ ಇದನ್ನ ಇದೇ ರೀತಿ ಇದೇ ರೀತಿ ಮಾಡ್ಕೋಬಹುದು. ಹೆಂಗಂದ್ರೆ ಒಂದ್ ಇಲ್ಲಿ ನೋಡ್ರಿ, ಫಸ್ಟ್ ಕೊಟ್ಟಿದಾರು ಒಂದು ಅದ ಒಂದ್ ಒಂದ್ ಸಪ್ರೇಟ್ ಜೋಡ್ಸೋಣ, ಆಮೇಲೆ ಎರಡ್ ಅದ ಎರಡ್ ಸಪ್ರೇಟ್ ಜೋಡ್ಸೋಣ, ಅವಾಗ ಒಂದು ಎರಡು ನಂತರ ಮತ್ತೊಂದನ್ನ ಈ ರೀತಿ ಒಂದ್ ತಗೋಬೇಕಾಗ್ತದ. ಯಾಕಂದ್ರೆ ಒಂದು ಆಮೇಲೆ ಎರಡು ಒಂದು ಆಮೇಲೆ ನೀವು ರಚಿಸಿರುವ ಚಿತ್ರಗಳನ್ನ ದೊಡ್ಡದಾದ ಕಲ್ಪಿಸಿಕೊಂಡು ಅಗತ್ಯವಿರುವಂತೆ ಒಂದು ಎರಡು ಮೂರು ತೊಂಬತ್ತೊಂಬತ್ತು ನೂರು ತೊಂಬತ್ತೊಂಬತ್ತು ಈ ಬರೀಬೋದನ್ನ ನೋಡ್ರಿ. ಆ ನೂರ ವರ್ಗ ನೂರು ಇಂಟು ನೂರು ಅಂದಾಗ ಏನಾಗ್ತದ, ಹತ್ತು ಸಾವಿರ ಆಗ್ತದ. ಇದನ್ನ ಚಿತ್ರದ ಮೂಲಕ ತೋರಿಸಲು ಸಾಧ್ಯವಿಲ್ಲ. ನೀವು ಎಲ್ಲಾ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮದಲ್ಲಿ ಕೂಡುವುದಕ್ಕೆ ಆರಂಭಿಸಿದಾಗ ಯಾವ ಶ್ರೇಣಿಯನ್ನು ಪಡಿತೀರಿ? ನೀವು ಎಲ್ಲಾ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಲ್ಲಿ ಕೂಡಿದಾಗ ನಿಮಗೆ ಯಾವ ಶ್ರೇಣಿ ದೊರೆಯುತ್ತದೆ? ಒಂದರ ಶ್ರೇಣಿ ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ಆರಂಭಿಸಿದಾಗ ಎಣಿಕೆ ಸಂಖ್ಯೆಯ ಶ್ರೇಣಿಯನ್ನು ನಾವು ಪಡಿಬಹುದು. ಎಲ್ಲಾ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮ ಇಳಿಕೆ ಕ್ರಮ ಜೋಡಿಸಿದಾಗ ಎಣಿಕೆ ಶ್ರೇಣಿಯನ್ನ ದೊರೆತಕ್ಕಂಥದ್ದು. ಎಣಿಕೆ ಸಂಖ್ಯೆಯನ್ನು ಏರಿಕೆ ಕ್ರಮದಲ್ಲಿ ಕೂಡಲು ಪ್ರಾರಂಭಿಸಿದಾಗ ಒಂದರ ಶ್ರೇಣಿಯನ್ನ ಯಾವ ಶ್ರೇಣಿಯ ಪಡಿತೀರಿ? ಒಂದು ಸನ್ನಾತ್ಮಕ ಚಿತ್ರವನ್ನ ಬಿಡಿಸಿ ತಂದರು. ನಮ್ಮ ಮುಂದಿನ ಪ್ರಶ್ನೆಗೆ ಸರಿ ಉತ್ತರ ಇಲ್ಲಿ ಚಿತ್ರಾತ್ಮಕ ವಿವರಣೆಯನ್ನ ನೀಡಲಾಗಿದೆ. ಸರಿ ಉತ್ತರ. ಕೋಷ್ಟಕ ಮೂರರಲ್ಲಿ ಬರ್ತಕ್ಕಂಥ ಪ್ರತಿ ಶ್ರೇಣಿಯ ವಿನ್ಯಾಸವನ್ನು ನೀವು ಗುರುತಿಸಬಲ್ಲಿರ ಗುರುತಿಸಬಹುದು.
ನಿಯಮಿತ ಬಹುಭುಜಾಕೃತಿಯ ಶ್ರೇಣಿಯಲ್ಲಿ ಪ್ರತಿ ಆಕೃತಿಯ ಭಾಗಗಳ ಸಂಖ್ಯೆ ಎಣಿಸಿ ನೀವು ಯಾವ ಸಂಖ್ಯಾ ಶ್ರೇಣಿಯನ್ನ ಪಡಿತೀರಿ ಅಂತ ಕೇಳ್ಯಾರ ನೋಡ್ರಿ. ಇಲ್ಲಿ ನಿಯಮಿತ ಬಹುಭುಜಾಕೃತಿಯ ಪ್ರತಿ ಆಕಾರದ ಶ್ರೇಣಿಗಳ ಸಂಖ್ಯೆ ಒಂದೇ ರೀತಿಯಾಗಿರ್ತಕ್ಕ ಕಂಡು ಬರ್ತಕ್ಕಂಥದ್ದು. ನಿಯಮಿತ ಬಹುಭುಜಾಕೃತಿಯಲ್ಲಿ ಭಾಗಗಳು ಮತ್ತು ಸಮಕೋನಗಳನ್ನು ಹೊಂದಿರ್ತಾವು. ಎಲ್ಲಾ ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನ ಇಲ್ಲಿ ಕೊಡಲಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you to and all.